Om shanti. ಮುರಳಿಯ ಮೇಲೆ ಚರ್ಚಾಗೋಷ್ಠಿ.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಚರ್ಚಾಗೋಷ್ಠಿ. ಇಂದಿನ ಮುರಳಿಯ ಮುಖ್ಯ ವಿಷಯ ಜ್ಞಾನದ ಧಾರಣೆ ಮತ್ತು ಹರ್ಷಿತ ಮುಖತೆ, ವಿಚಾರ ಸಾಗರ ಮಂಥನ, ರಿಫ್ಲೆಕ್ಷನ್. ಬಾಬಾ ಇಂದು ವಿಚಾರ ಸಾಗರ ಮಂಥನಕ್ಕೆ ಬಹಳ ಒತ್ತು ನೀಡಿದ್ದಾರೆ. ಮಂಥನ ಮಾಡುವುದರಿಂದ ಸಿಗುವ ಲಾಭವೇನು? ಮಾಡದಿದ್ದರೆ ಆಗುವ ನಷ್ಟವೇನು? ಉತ್ತರ: ಮಂಥನ ಮಾಡಿದರೆ ಜ್ಞಾನದ ಅಮೃತ ಸಿಗುತ್ತದೆ ಮತ್ತು ಬುದ್ಧಿ ತೀಕ್ಷ್ಣವಾಗುತ್ತದೆ. ಮಂಥನ ಮಾಡದಿದ್ದರೆ ಬುದ್ಧಿ ಮಂದವಾಗುತ್ತದೆ ಮತ್ತು ಮನಸ್ಸಿನಲ್ಲಿ ಅಸುರಿ ಕೆಟ್ಟ ವಿಚಾರಗಳು ಅಥವಾ ಕೆಸರು ಹೊರಬರುತ್ತದೆ. ಮುಖದ ಮೇಲಿನ ಪ್ರಭಾವ, ಫೇಶಿಯಲ್ ಎಕ್ಸ್ಪ್ರೆಷನ್. ಪ್ರಶ್ನೆ: ನಮ್ಮ ಚೆಹರೆ ಅಥವಾ ಮುಖವು ನಮ್ಮ ಸ್ಥಿತಿಯ ಬಗ್ಗೆ ಏನು ಹೇಳುತ್ತದೆ? ಚರ್ಚೆ: ಜ್ಞಾನದ ಧಾರಣೆಯಾದಾಗ ಮುಖ ಸದಾ ಹರ್ಷಿತವಾಗಿರುತ್ತದೆ, ಚೀರ್ಫುಲ್. ಕ್ರೋಧವಿದ್ದರೆ ಮುಖ ತಾಮ್ರದಂತೆ ಕೆಂಪಾಗುತ್ತದೆ. ಕಾಮವಿಕಾರವಿದ್ದರೆ ಮುಖ ಕಪ್ಪಾಗುತ್ತದೆ. ನಮ್ಮ ಮುಖವನ್ನು ನೋಡಿ ಇತರರಿಗೆ ನಾವು ಈಶ್ವರೀಯ ವಿದ್ಯಾರ್ಥಿಗಳು ಎಂದು ತಿಳಿಯಬೇಕು. ಜ್ಞಾನದ ರತ್ನಗಳು ವರ್ಸಸ್ ಸ್ಥೂಲ ರತ್ನಗಳು. ಪ್ರಶ್ನೆ: ಜ್ಞಾನ ರತ್ನಗಳ ವಿಶೇಷತೆ ಏನು? ಇವು ನಮಗೆ ಭವಿಷ್ಯದಲ್ಲಿ ಹೇಗೆ ಸಹಾಯ ಮಾಡುತ್ತವೆ? ಉತ್ತರ: ಸ್ಥೂಲ ರತ್ನಗಳನ್ನು ಯಾರಾದರೂ ಲೂಟಿ ಮಾಡಬಹುದು, ಆದರೆ ಜ್ಞಾನ ರತ್ನಗಳನ್ನು ಯಾರೂ ಕದಿಯಲು ಸಾಧ್ಯವಿಲ್ಲ. ಈ ರತ್ನಗಳೇ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗೆ ವಜ್ರ ವೈಢೂರ್ಯಗಳಾಗಿ ಬದಲಾಗುತ್ತವೆ. ಇವು ನಮ್ಮನ್ನು ಬೇಹದ್ದಿನ ಸಾಹುಕಾರರನ್ನಾಗಿ ಮಾಡುತ್ತವೆ. ಸೇವೆಯ ಮನೋಭಾವ, ಸರ್ವಿಸ್ ಮೈಂಡ್ಸೆಟ್. ಪ್ರಶ್ನೆ: ಸೇವೆಯಲ್ಲಿ ಸುಸ್ತಾಗಬಾರ್ದು ಎಂದು ಬಾಬಾ ಏಕೆ ಹೇಳಿದ್ದಾರೆ?
ಪತಿತರಾದವರು ಅಥವಾ ಜ್ಞಾನ ಬಿಟ್ಟು ಹೋದವರು ಮರಳಿ ಬಂದಾಗ ನಮ್ಮ ನಡೆ ಹೇಗಿರಬೇಕು? ಚರ್ಚೆ: ಮಾಯೆಯು ಪ್ರಬಲವಾಗಿದೆ. ಯಾರಾದರೂ ಸೋತು ಹೋದರೂ ಅವರ ಮೇಲೆ ಭರವಸೆ ಇಡಬೇಕು. ಅವರನ್ನು ಪ್ರೀತಿಯಿಂದ ಬರಮಾಡಿಕೊಂಡು ಮಾಯೆಯಿಂದ ಸೋಲನ್ನನುಭವಿಸಿದೆವು ಎಂದು ಅವರು ಒಪ್ಪಿಕೊಂಡಾಗ ಅವರಿಗೆ ಮತ್ತೆ ಜ್ಞಾನದ ಬಲ ತುಂಬಬೇಕು. ಯಾರನ್ನೂ ಅವಹೇಳನ ಮಾಡಬಾರ್ದು. ಸಂಪರ್ಕದ ವ್ಯವಸ್ಥೆ. ವರದಾನ್ ಡಿಸ್ಕಷನ್. ಪ್ರಶ್ನೆ: ಇಂದಿನ ವರದಾನದಂತೆ ಸಮಸ್ಯೆ ಮುಕ್ತರಾಗಲು ಇರುವ ಸುಲಭ ವಿಧಿ ಯಾವುದು? ಉತ್ತರ: ಬಾಬಾರವರ ಜೊತೆಗಿನ ಸಂಪರ್ಕ ಅಂದರೆ ಕನೆಕ್ಷನ್ ಸಡಿಲವಾಗದಂತೆ ನೋಡಿಕೊಳ್ಳುವುದು. ಬಾಬಾ ನನ್ನವರು, ನಾನು ಬಾಬಾರವರ ಮಗು ಎಂಬ ನಿಶ್ಚಯದ ಬುನಾದಿ ಗಟ್ಟಿಯಾಗಿದ್ದರೆ ಯಾವುದೇ ಸಮಸ್ಯೆ ನಮ್ಮನ್ನು ಗೊಂದಲಕ್ಕೀಡು ಮಾಡುವುದಿಲ್ಲ. ಗೋಷ್ಠಿಯ ನಿರ್ಣಯ ಅಂದರೆ ಕನ್ಕ್ಲೂಷನ್. ಇಡೀ ದಿನ ನಾವು ಗಮನಿಸಬೇಕಾದ ಅಂಶ: ನನ್ನ ಬಾಯಿಂದ ಇಂದು ಕೇವಲ ಜ್ಞಾನರತ್ನಗಳು ಮಾತ್ರ ಬರುತ್ತಿವೆಯೇ ಅಥವಾ ಪರಚಿಂತನೆ ಹೊರಬರುತ್ತಿದೆಯೇ? ವರದಾನದ ಆಧಾರದ ಮೇಲೆ ಸದಾ ಸಮಸ್ಯಾ ಮುಕ್ತರಾಗಲು ಇಂದಿನ ದಿನವಿಡೀ ಈ ಕೆಳಗಿನ ಸ್ವಮಾನವನ್ನು ಅಫರ್ಮೇಷನ್ ಮನಸ್ಸಿನಲ್ಲಿ ಸ್ಮರಿಸುತ್ತೀರಿ. ನಾನು ಮಾಸ್ಟರ್ ಸರ್ವಶಕ್ತಿವಾನ್, ಸದಾ ತಂದೆಯ ಸನಿಹದ ಸಂಪರ್ಕದಲ್ಲಿರುವ ಸಮಸ್ಯಾ ಮುಕ್ತ ಆತ್ಮನಾಗಿದ್ದೇನೆ. ಇಂದಿನ ವಿಶೇಷ ಅಭ್ಯಾಸ: ಪ್ರತಿ ಗಂಟೆಗೊಮ್ಮೆ ಒಂದು ನಿಮಿಷ ಮನಸ್ಸನ್ನು ಶಾಂತಗೊಳಿಸಿ ಬಾಬಾ ನನ್ನವರು, ನಾನು ಬಾಬಾರವರ ಮಗು ಎಂದು ನಿಮ್ಮ ಬುನಾದಿಯನ್ನು ಗಟ್ಟಿಗೊಳಿಸಿಕೊಳ್ಳಿ. ಮುಖದ ಮೇಲೆ ಗಮನ. ಯಾರನ್ನೇ ಭೇಟಿಯಾದರೂ ಅಥವಾ ಯಾವುದೇ ಕೆಲಸದಲ್ಲಿದ್ದರೂ ನಿಮ್ಮ ಮುಖದಲ್ಲಿ ಸಣ್ಣ ನಗು ಮತ್ತು ಹರ್ಷಿತ ಭಾವವಿರಲಿ. ಸದಾ ಖುಷಿಯಾಗಿರಿ ಮತ್ತು ಜ್ಞಾನ ರತ್ನಗಳನ್ನು ಹಂಚುತ್ತೀರಿ.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯ.